ನಮಸ್ತೆ ಗೆಳೆಯರೇ, ಕರ್ನಾಟಕದಲ್ಲಿ loksabha ಚುನಾವಣೆ ಏನಾಗಿತ್ತು ಅದರ ಫಲಿತಾಂಶ ಇಂದು ಹೊರಬಿದ್ದಿದ್ದು, ರಾಜ್ಯದಲ್ಲಿ ಗ್ಯಾರಂಟಿ ಅಂದರೆ ಕಾಂಗ್ರೆಸ್ನವರು ಏನು ಗ್ಯಾರಂಟಿಗಳನ್ನು ಪಾಲಿಸ್ತಾ ಇದ್ರು ಆ ಗ್ಯಾರಂಟಿಗಳು ಕಾಂಗ್ರೆಸ್ನವರ ಕೈ ಹಿಡಿದಿಲ್ಲ ಎಂದ್ಬಿಟ್ಟು ಆರ್ ಅಶೋಕ್ ಅವರು ಟೀಕೆ ಮಾಡಿದ್ದಾರೆ. ಈಗ ರಾಜ್ಯದಲ್ಲಿ ಗ್ಯಾರಂಟಿಗಳು ಕಾಂಗ್ರೆಸ್ನ ಕೈ ಹಿಡಿದಿಲ್ಲ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಟೀಕೆ ಮಾಡಿದ್ದಾರೆ. ಹೌದು, loksabha ಚುನಾವಣೆಯ ಫಲಿತಾಂಶ ಇವತ್ತು ಹೊರಬಿದ್ದಿದೆ. ಅದರ ಪ್ರತಿಕ್ರಿಯೆ ನೀಡಿದಂತಹ ಆರ್ ಅಶೋಕ್ ಅವರು, ಕರ್ನಾಟಕದ ಫಲಿತಾಂಶವನ್ನು ತುಂಬು ಹೃದಯದಿಂದ ನಾನು ಸ್ವಾಗತ ಮಾಡುತ್ತೇನೆ. cm siddaramaia ಆಗಲಿ, dkshivakumar ಆಗಲಿ, ಸರ್ಕಾರದಲ್ಲಿ 136 ಶಾಸಕರಿದ್ದಾರೆ ಒಟ್ಟು. ಹೌದು, ಕಾಂಗ್ರೆಸ್ನವರು ದುರಂಕಾರದಿಂದ ಆಡಳಿತ ನಡೆಸುತ್ತಿದ್ದರು, ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ಗ್ಯಾರಂಟಿ ಕೈ ಹಿಡಿದಿಲ್ಲ ಎಂದು ಕಾಂಗ್ರೆಸ್ನವರ ಮೇಲೆ ಈಗ ಆರ್ ಅಶೋಕ್ ಅವರು ಟೀಕೆ ಮಾಡಿದ್ದಾರೆ. ಡಿಕೆ ಸಹೋದರ ಅಂದರೆ ಡಿಕೆ ಬ್ರದರ್ಸ್ ಎಂದು ಹೆಸರು ಮಾಡಿದಂತಹ ಸುರೇಶ್ ಅವರು, dksuresh ಅವರು ಈಗ ಸೋಲು ಅನುಭವಿಸುತ್ತಿದ್ದಾರೆ ಎಂದು ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಟೀಕೆ ಮಾಡಿದ್ದಾರೆ.